ಮಾಜಿ ಪರಿಷತ್ ಸದಸ್ಯರಾದ ಎಚ್ಆರ್ ಶ್ರೀನಾಥ್ ಅವರ ಆರೋಗ್ಯದಲ್ಲಿ ಏರುಪೇರಾದ ಕಾರಣ ಮೈಸೂರಿನ ಆಸ್ಪತ್ರೆಯಲ್ಲಿ ದಾಖಲಿಸಲಾಗಿದೆ ಈ ವಿಷಯ ತಿಳಿದು ಎಚ್ಆರ್ ಶ್ರೀನಾಥ್ ಅಭಿಮಾನಿ ಬಳಗದ ವತಿಯಿಂದ ಕರ್ನೂಲ್ ಬಾಬಾ ದರ್ಗಾದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯ ಎಚ್ಆರ್ ಶ್ರೀನಾಥ್ ಅವರು ಬೇಗನೆ ಗುಣಮುಖರಾಗಲಿ ಎಂದು ಚಾದರ್ ಮತ್ತು ಪುಷ್ಪ ಸಲ್ಲಿಸುವುದರ ಮೂಲಕ ವಿಶೇಷವಾಗಿ ಪ್ರಾರ್ಥನೆ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಸಮಾಜದ ಮುಖಂಡರಾದ ಶೇಖ್ ನಬಿ ಮನಿಯಾರ್ ಕರ್ನೂಲ್ ಬಾಬಾ ದರ್ಗಾದ ಗುರುಗಳಾದ ಸೈಯದ್ ಹರ್ಷದ್ ಖಾ خادری ائوب خان منیا جاسمان بچکتی نجام ناجیم، پاشا شبیر کمپلی شیو ڈش جلتاف بچکتی بندی راجاسا انور منیار، منیہ ستوش رائکر سی اکارتھ رکھتے دھرو السّلام علیکم رحمت اللہ وبرکاتہ آج یہاں سبی حضرات شری صاحب کے لئے خصوصی جمع ہوئے ہیں ان کی اچھی صحت کے لئے دعا کرنے کے لئے آج لتی پیر باغ کے درگاہ میں حاضری پیش کیے ہیں پھول کی چادر چڑھائے ہیں ان کے لئے جلد سے جلد شفا عطا کرنے کے لئے دعا کر رہے ہیں ہمارے سب لوگوں کے دعائیں ان کے ساتھ ہیں گنگواتی کے سارے لوگوں کے دعائیں ان کے ساتھ ہیں اللہ تعالیٰ ان کو جلد سے جلد شفا عطا فرمائیں الہی تو وہ مالک الملک ہے تیری ذات خضرت پہ سب ملک ہے اَل جل جلالہ الل جل جلالہ الل جل اے اللہ جل جلالہو اے لاہ خدا کریم تیرے نظر کرتے ہوئے تازدار مدینہ صلی اللہ علیہ وسلم کے طفل کرب سے حضور سیدنا محمد مصطفیٰ صلی اللہ علیہ وسلم کے طفل کرم سے ہمارے مہناج سرنات ناتھ مہاراج کے خوبی جان اور مال کی حفاظت اور جو ان کا جو مریض ہے پورا نکل جائے آمین اے اللہ حضور صلی اللہ علیہ وسلم کے طفل کرم سے مشرق سے مغرب شمال سے جنوب تک انبیاء امبیات صلی اللہۃ وسلم صحابہ اکرام تابعین طبین خلفہ راشدین فی سبیل اللہ نیاز اللہ نظر اللہ حضرت امام حسن امام حسین شہیدان دستکر بلا علی فاطمت و ظہرہ خطیجت القبرہ محمد حنیفہ بی بی انفہ ان کے طفل کرم سے ہمارے مہاراج کو تندرستی عطا فرما کوئی مریض کا دخل نہ دے شیاد ان کے شر سے بچا اللہ حضور صلی اللہ علیہ وسلم الہد بہتر شہید چودہ معصوم سولہ سیدوں کے بطفل کرم سے ہمارے مہاراج کو تزن و رست عطا فرما حضور سیدنا صلی اللہ علیہ وسلم کے بطفل کرم سے مشرق سے مغرب شمال سے جنوب تک جتے و اکرام کے بطفل کرم سے

ಆರೋಗ್ಯದಲ್ಲಿ ಏರ್ಪೇರಾಗಿತ್ತು ಜೊತೆಯಲ್ಲಿ ಇವತ್ತು ನಾವು ಸಾಬ್ ದರ್ಗಾ ಆಶೀರ್ವಾದದಿಂದ ಅದೇ ರೀತಿಯಾಗಿ ದುರ್ಗಾ ಶಕ್ತಿ ದೇವಿ ಆಶೀರ್ವಾದದಿಂದ ಮಲ್ಲಿಕಾರ್ಜುನ್ ತಾತ ದೇವಿನ ಆಶೀರ್ ಆಶೀರ್ವಾದದಿಂದ ಅವರು ಗುಣಮುರ್ಖರಾಗಿದ್ದಾರೆ ಎಲ್ಲ ಸದಾ ನಿಮ್ಮ ಜೊತೆಗಿದ್ದೀವಿ ಸರ್ನಾರ್ದಣೆಯವರೇ ನಮ್ಮ ನಮ್ಮ ಗಂಗಾವತಿ ಆಸ್ತಿ ನೀವು ನಿಮಗೆ ನಾವು ಕಳ್ಕೊಳ್ಳೋಕೆ ತಯಾರಿಲ್ಲ ಎಲ್ಲರೂ ನಿಮ್ಮ ಜೊತೆ ಸಹಕಾರ ಇದ್ದೀವಿ ನಮಸ್ಕಾರುಲ್ಲಾ ಬರಕಾತು ಆಜ್ ಬಾದ್ ನಮಾಜ್ ಅಸರ್ خطب گنگاوتی کرن البابا درگاہ میں تمام ایچ آر صاحب کے چاہنے والے اور اس سے اول میں یہ کہتا ہوں کہ ہمارے بزرگاں جو دعا کی جی, کیے یہ دعا کوئی معمولی معمول دعا نہیں ہے ایچ آر صاحب کے جو صحت میں کم و پیشی ہوئی ہے آ, اللہ تعالیٰ ان کو صحت آفتاب کرے گا ان کے اوپر غریبوں کی دعا ہے جو غریبوں کی جو خدمت انہوں انہوں ان کے خاندان والے ان کے والد صاحب کرتے آئے ہوئے ہیں ತಮಾಮಿ ಅಭಿಮಾನ ಜೊ ಚೆವಾಲೆ ಯಾಪೇ ದಾ ಕರೆ ಹೈ ಅಲ್ಲ ಸೇ ಗುಜಾರಿಶ್ ಕರ್ತ ಹಾಂ ಕೆ ಜಲ್ದ್ ಸೆ ಜಲ್ದ್ ಸಹತೆ ಆಫ್ತಾ ಹೋಗಿ ಗಂಗಾವತಿ ಲೌಟೆ ಅಸ್ಸಾಮ್ ರಹಮತು ಅಲ್ಲ ಇಬ್ಬರ್ ಗಂಗಾವತಿ ನಗರದ ಪ್ರಸಿದ್ಧ ಕರ್ನೂಲ್ ಬಾಬಾ ದರ್ಗಾದಲ್ಲಿ ಒಂದು ಪ್ರಾರ್ಥನೆಯನ್ನು ಹಮ್ಮಿಕೊಳ್ಳಲಾಗಿತ್ತು ನಮ್ಮ ನಾಯಕರುಗಳಾದ ಎಚ್ ಆರ್ ದಣಿಯವರು ಗಂಗಾವತಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಾವಿರದತೆ ಒಂದು ಶಾಂತಿಯ ನಾಯಕರು ಸರ್ವ ಸಮಾಜದ ಮನದಲ್ಲಿ ಇರುವಂಥ ಒಂದು ನಾಯಕರು ಆ ಆ ನಾಯಕರಿಗೆ ಇವತ್ತು ಮೈಸೂರಿನಲ್ಲಿ ಒಂದು ಶಸ್ತ್ರ ಚಿಕಿತ್ಸೆ ಯಶಸ್ವಿಯಾಗಿ ಅವರು ಗುಣಮುಖರಾಗಿದ್ದಾರೆ ಪ್ರತಿಯೊಂದು ಸಮಾಜದ ವ್ಯಕ್ತಿ ಅವರವರ ಸಂಪ್ರದಾಯ ಪ್ರಕಾರ ಅವರವರ ಸಂಪ್ರದಾಯ ಪ್ರಕಾರ ಅವರು ಎಲ್ಲ ಪ್ರಾರ್ಥನೆಯನ್ನು ಸಲ್ಲಿಸಿದ್ದಾರೆ ನಾವು ಮುಸ್ಲಿಂ ಸಮಾಜದ ವತಿಯಿಂದ ಇವತ್ತು ಕರುಣ್ ಸಾಹೇಬ್ ದರ್ಗದಲ್ಲಿ ಅವ್ರ ಪ್ರಾರ್ಥನೆಯನ್ನು ಸಲ್ಲಿಸಿ ಒಂದು ಆರೋಗ್ಯ ಒಂದು ಆಯಸ್ಸು ಅವರು ಚೆನ್ನಾಗಿರಲಿ ಮತ್ತು ಬೇಗ ಗುಣಮುಖರಾಗಿ ಬರಲಿ ಅಂತೇಳಿ ಇವತ್ತು ಪ್ರಾರ್ಥನೆಯನ್ನು ಸಲ್ಲಿಸಲಾಗಿತ್ತು ಈ ಸಮ ಪ್ರಾರ್ಥನೆಯನ್ನು ಸಲ್ಲಿಸೋದರ ಮೂಲಕ ನಾವು ಗಂಗಾ ನಮ್ಮ ನಾಯಕರು ಇನ್ನೂ ಮತ್ತು ಅವ್ರ ಕುಟುಂಬದವರಿಗೆ ಹೆಚ್ಚಿನ ಅವರಿಗೆ ಶಕ್ತಿ ಬಾರಿಸಲಿ ಅಂತೇಳಿ ಇವತ್ತು ಕರ್ನೂಲ್ ಬಾಬಾ ದರ್ಗಾದಲ್ಲಿ ಪ್ರಾರ್ಥನೆ ಮೂಲಕ ಹಮ್ಮಿಕೊಳ್ಳಲಾಯಿತು ಇವತ್ತು ಸಿನ್ನಾರ್ಧಣಿ ಸಿನ್ನಾರ್ಧಣಿ ಅಭಿಮಾನಿ ಬಳಗ ನಾವೇನು ಸೇ ಇವತ್ತು ಎಲ್ಲ ಇವತ್ತು ಎಲ್ಲ ಗ ಸಮಾಜದ ಮುಖಂಡರು ಇವತ್ತು ಸೇರಿ ಇವತ್ತು ಕರ್ನೂಲ್ ಬಾಬಾ ದರ್ಗಾದಲ್ಲಿ ಒಂದು ಪ್ರಾರ್ಥನೆ ಮುಖಾಂತರ ನಾವು ಇವತ್ತು ಅಲ್ಲ ಅಲ್ಲನ ಮತ್ತು ಹತ್ರ ಕರ್ನೂಲ್ ತಾತನ ಹತ್ರ ನಾವು ಬೇಡ್ಕೊಂಡಿದ್ವಿ ಇವತ್ತು ಸಿನ್ನಾರ್ಧಣ್ಯವರಿಗೆ ಒಂದು ಸ್ಟ್ರೋಕ್ ಆಗಿ ಅವರು ಮೈಸೂರಿನಲ್ಲಿ ಚೇತರಿಸ್ಕೊಂಡಿದ್ದು ಚೇತರಿಸ್ಕೊಂಡಿದ್ದಾರೆ ಅವ್ರಿಗೆ ಸ್ಟೆಂಟ್ ಹಾಕಿದ್ದಾರೆ ಇವತ್ತು ಎಲ್ಲರೂ ನಾವು ಸಂತೋಷದಿಂದ ಇವತ್ತು ಬಂದಿವಿ ಇವತ್ತು ನಾವು ಗಂಗ ಇವತ್ತು ಮತ್ತೊಂದು ವಿಷಯ ಹೇಳಬೇಕಾದಂದರೆ ಸಿರಿನಾಥ್ ದಂಡಿಯವರು ನಮ್ಮ ಗಂಗಾವತಿ ಒಂದು ಆಸ್ತಿ ಅಂತ ಹೇಳಿದರೆ ಬಹುಶಃ ಬಂಧುಗಳೇ ತಪ್ಪಾಗೋಕ್ಕಿಲ್ಲ ಇವತ್ತು ಬಹಳಷ್ಟು ಜ ಸಮಾಜ ಸೇವೆಯಲ್ಲಿ ತಮ್ಮದೇ ಆದಂಥ ಒಂದು ಚಾಪವನ್ನು ಮೂಡಿಸಿರುವಂಥ ವ್ಯಕ್ತಿತ್ವ ಅದು ಅದು ಒಂದು ಆಧಾರ ಸ್ತಂಭ ಈ ನಮ್ಮ ಈ ಗಂಗಾವತಿಗೆ ಅಂತ ಹೇಳಿದ್ರು ನಾವು ಬಹುಶಃ ತಪ್ಪಾಗಿಕ್ಕಿಲ್ಲ ನಮ್ಮ ಸಮಾಜದ ಒಂದು ವಿಷಯ ಇದೇ ಬೇರೂನಿ ಮಸೀದಿಯ ಒಂದು ಕಾಂಪ್ಲೆಕ್ಸ್ ನಾವು ಕಟ್ಟೋ ಟೈಮ್ನಲ್ಲಿ ಭಾಳಷ್ಟು ಜನ ಕಿರಿಕಿರಿ ಮಾಡಿ ನಮಗೆ ಬಡ ಅಡೆತಡೆ ಮಾಡಿದರು ಆ ಟೈಮ್ನಲ್ಲಿ ನಾವು ಉಸ್ಮಾನ್ ಬೈ ಕೆಲವು ಭಾಳಷ್ಟು ಜನ ಮುಖಂಡರು ಸೇರಿ ಅವತ್ತು ನಾವು ಮುಸಲ್ಮಾನ್ ಮುಖಂಡರು ಹೋಗಿ ನಾವು ಅವ್ರಿಗೆ ಅಭಿನ ಅವ್ರಿಗೆ ಒಂದು ರಿಕ್ವೆಸ್ಟ್ ಮಾಡಿದ್ವಿ ಸಾಬ್ರೆ ಇದು ನಿಮ್ಮ ತಂದೆಯವರ ತಂದೆಯವರ ಕಾಲದಲ್ಲೇ ಸಾವಿರದ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ಇದು ತೀರ್ಮಾನ ಆಗಿದ್ದ ವಿಷಯನ ಇವತ್ತು ಮತ್ತೆ ಇವತ್ತು ಕೆದಕಿ ಇವತ್ತು ನಮ್ಮನ್ನು ನಮ್ಮ ಆಸ್ತಿನ ಇದು ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಅವರು ಸ್ನಾನ ಮಾಡಲಾರದೆ ಇವತ್ತು ಆ ಕ ಇವತ್ತೇನು ಕಾಂಪ್ಲೆಕ್ಸ್ ಆಗಿದ್ದಾವೆ ಅದು ಬಹುಶಃ ಅವ್ರ ಕಡೆಯಿಂದ ಆಗತ್ತದ ಅಂತ ಹೇಳಿದರೆ ಬಹುಶಃ ತಪ್ಪಾಗಿಕ್ಕಿಲ್ಲ ಹಾಗಾಗಿ ಇವತ್ತು ಎಲ್ಲ ಸಮಾಜದ ಎಲ್ಲರೂ ನಿಮ್ಮ ಜೊತೆ ಇದ್ದಾರೆ ಎಲ್ಲ ದೇವರು ಆಶೀರ್ವಾದ ನಿಮ್ಮ ಜೊತೆ ಸದಾ ಇದೆ ಅಂತ ನಾನು ಹೇಳಕ್ಕೆ ಬಯಸ್ತೇನೆ ಅದನ್ನೇ ಹುಲ್ಲಾಗು ಬೆಟ್ಟದಡಿ ನೀನು ಮನೆಗೆ ಮಲ್ಲಿಗೆ ಆಗು ಕಲ್ಲಾಗು ಕಷ್ಟಗಳ ಮಳೆಯ ವಿಧಿಸುರೆ ಎಲ್ಲರಲ್ಲಿ ಒಂದಾಗೂ ನೀನು ಮಂಕು ತಿಮ್ಮ ಶಣರ ಮಾತಿನ ಯಾಕೆ ಸ್ಮರಿಸ್ಕೊಳ್ತಾ ಇದ್ದೀನಿ ಅಂತಂದರೆ ಬಂಧುಗಳೇ ಇವತ್ತು ಇವತ್ತು ಆ ಸ ಆ ಮಾತನ್ನು ನಾನು ಸ್ಮ ಸ್ಮರಿಸ್ಕೊಳ್ಬೇಕಾಗುತ್ತೆ ಬಂಧುಗಳೇ ಯಾಕಂತಂದ್ರೆ ಎಲ್ಲ ನ ಜೊತೆ ದೀನದಲಿತರ ಜೊತೆ ಎಲ್ಲ ನಾಯಕರ ಜೊತೆ ಒದ್ದ ಒಗ್ಗೂಡಿಸುವಂಥ ನಾಯಕತ್ವ ಅದು ಯಾರಿಗಾದ್ರಿದ್ದರೆ ಅದು ನಮ್ಮ ಅವ್ರಿಗೆ ಇದೆ ಅಂತ ನಾನು ಹೇಳೋಕ್ಕೆ ಬಯಸಿ ಇವತ್ತು ಆ ದೇವರಲ್ಲಿ ನಾವು ಎಲ್ಲರೂ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ ಅವ್ರಿಗೆ ದೇವರ ಆರೋಗ್ಯ ಆಯುಷ್ ಆಯುಷ್ ಕೊಡೋ ಚೈನ್ ಬೇಕಾಗಿಲ್ಲ ಅವರು ಸ ಗೋಲ್ಡರ್ ಸ್ಪೂಟ್ನಲ್ಲಿ ಹುಟ್ಟಿದ್ದಾರೆ ಅವ್ರಿಗೆ ಕೊಡಲಿ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ವಿ ತುಲ್ಲಾಹಿ ಬರಕಾತು ಗಂಗಾವತಿ ಸಮಸ್ತ ಬಂಧು ಮಿತ್ರರಿಗೆ ನಮಸ್ಕಾರಗಳು ಇವತ್ತಿನ ದಿವಸ ತಾವೆಲ್ಲರಿಗೆ ಗೊತ್ತಿರಬಹುದು ನಮ್ಮ ಶ್ರನಾರ್ದಣಿ ಅವರು ಚಿಕಿತ್ಸೆಯಾಗಿ ಮೈಸೂರಲ್ಲಿ ಅಡ್ಮಿಟ್ ಆಗಿದ್ದರು ಆದರೆ ಶ್ರನಾರ್ಧಣಿ ಒಂದೇ ಸಮಾಜಕ್ಕೆ ಸೀಮಿತ ಇಲ್ಲ ಯಾಕಂದರೆ ನಾತು ಹಿಂದೂ ಬನೇಗ ನಮ್ಮ ಮುಸಲ್ಮಾನ್ ಬನೇಗ ಇನ್ಸಾನ್ಗಿ ಅವಲಾದ ಇನ್ಸಾನ್ ಬನೇಗ ಅಂತೇಳಿ ನಮಗೆ ಅವ್ರ ರಾಜಕಾರಣಿ ಕಲಿಸಿದ್ದವ್ರೆ ಯಾಕಂದರೆ ಎಲ್ಲ ಸಮಾಜದವರು ಸರ್ವ ಧರ್ಮಕ್ಕೋಸ್ಕರ ಏನೋ ಕೆಲಸ ಇರಲಿ ಯಾವಾಗ ಏನೋ ಫೋನ್ ಮಾಡಿದರೆ ಇಮಿಡಿಯೇಟ್ ಬರ್ತಿದ್ದರು ಅವ್ರು ಮಾಡಿದಂಥ ದಾನ ತ್ಯಾಗಗಳು ನಾವು ನೋಡ್ಕೊಂಡು ಬಂದೀವಿ ಆ ತ್ಯಾಗಗಳು ಆ ಅವ್ರಿಗೆ ಅವ್ರಿಗೇ ಈ ಈ ಸಮಯದಲ್ಲಿ ಉಳಿಸಿದವಂತ ನಾನು ನಾನು ತಿಳ್ಕೊತೇನೆ ಆ ಅಲ್ಲತ ತಾಲದಲ್ಲಿ ನಾನು ವಿನಂತಿ ಮಾಡುತ್ತೇನೆ ಬೇಳ್ಕೊಂತೇನೆ ನಮ್ಮ ಸಮಾಜದ ಸಮಾಜದ ವತಿಯಿಂದ ಮತ್ತು ಎಲ್ಲ ಸಮಾಜ ವತಿಯಿಂದ ನಾನು ಬೇಡ್ಕೊತೇನೆ ತಾಲ ಅವ್ರಿಗೆ ಆಯುಷ್ಯವನ್ನು ಕೊಳ್ಳಿ ಇನ್ನು ಅವರು ಆಶ್ ಅವರು ಕೈ ನಮ್ಮ ತಲೆ ಮ್ಯಾಗ ಇರಲಿ ಅಂತ ಹೇಳುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ السلام علیکم رحمت اللہ وبرکاتہ آج سمے سنہا صاحب کی طبیعت زیادہ ناساز ہو کے بنگلو چلے گئے تھے بنگلو سے میسور چلے گئے وہاں سے ان کا علاج ہو گیا اور ان کو بہت بڑی کرنو صاحب کی دعا دعا ہے اور درگما دیوی کی دعا ہے اور تمام جتے بھی ہیں ان کو سب سے محبت رکھتے وہ اور غریب لوگوں کو لاشار لوگوں کو پہلے وہ کام کرتے ان کا آج ان کی وہ دعا ان کو ساتھ دی ಅವ್ರ ಖಾಸುಲ್ ಖಾಸ್ ಕರ್ನೂಲ್ ಸಾಹೇಬ್ಗೆ ಹುನಿಕೆ ಉಪ್ಪು ಬಹು ಬಡಿ ಪುಷ್ಪನಾಯಿಮ್ಮೆ ಬಾತ್ ನಮ್ಮ ಭೀಮಂತ ನಾಯಕರಾದಂಥ ಜನ ಮೆಚ್ಚಿದ ನಾಯಕರಾದಂಥ ಎಚ್ ಆರ್ ಶ್ರೀನಾಥನಿಯವರು ಇಂದು ಆರೋಗ್ಯದಲ್ಲಿ ಏರುಪೇರು ಕಂಡುಬಂದಿದೆ ಅದೇ ರೀತಿಯಾಗಿ ಕರುಣೂ ಸಾಹ್ ದರ್ಗದ ಆಶೀರ್ವಾದದಿಂದ ಹಾಗೂ ನಮ್ಮ ದುರ್ಗಾದೇವಿಯ ಆಶೀರ್ವಾದದಿಂದ ನಮ್ಮ ಚನ್ನಬಶೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ಅವರು ಗುಣಮುಖರಾಗಿ ಹಾಸ್ಪಿಟ್ಲಲ್ಲಿ ಇದ್ದಾರೆ ಅದೇ ರೀತಿಯಾಗಿ ಅವರು ಎಲ್ಲ ಮಾಡಿರುವಂಥ ಜನ ಸೇವೆಯ ಅವರು ಆಶೀರ್ವಾದವನ್ನು ತಲುಪಿದೆ ಅಂತಂದು ನಾವು ಈ ಮುಖಾಂತರ ಬಯಸ್ತೇನೆ ಅದೇ ರೀತಿ ಗಂಗಾವತಿಯ ಎಲ್ಲ ನಾ ಜನರಿಗೆ ಹಾಗೂ ನಮ್ಮ ಹದಿನೆಂಟು ಸಮಾಜದ ಎಲ್ಲ ಗುರು ಹಿರಿಯರ ಆಶೀರ್ವಾದ ಇದೆ ಅಂತಂದು ಈ ಮುಖಾಂತರ ನಾವು ತಿಳಿಸೋಕ್ಕೆ ಬಯಸ್ತೇನೆ ಗಂಗಾವತಿ ನಾಗರಿಕರಿಗೆ ನಮಸ್ಕಾರ ಹಾಗೂ ನಮ್ಮ ಎಚ್ ಆರ್ ಎಸ್ ಎಚ್ ಆರ್ ಜಿ ದಣಿಯವರ ಟೀಮ್ ನಮಸ್ಕಾರವನ್ನು ಅರ್ಪಿಸುತ್ತಾ ಅವರು ಒಂದು ಆರೋಗ್ಯದಲ್ಲಿ ಏರ್ಪೇರಾಗಿದೆ ಎಲ್ಲ ಜನರ ಒಳ್ಳೆಯದಕ್ಕಾಗಿ ಹಾಗೂ ಗಂಗಾವತಿ ನಗರದಲ್ಲಿ ಸುಖಶಾಂತಿ ಬೆಳೆಸೋದಕ್ಕಾಗಿ ಅವರು ಬಹಳ ಎಫರ್ಟ್ ಮಾಡಿದ್ದಾರೆ ಅದರಿಂದ ದೇವರವರಿಗೆ ಆರೋಗ್ಯದಿಂದ ಇಟ್ಟಿದ್ದಾರೆ ಇದೇ ರೀತಿ ದೇವರವರಿಗೆ ಕಾಪಾಡಲಿ ಅಂತ ನಾನು ಬಾಬಾ ಹಾಗೂ ಎಲ್ಲ ದೇವರಿಗೆ ಪ್ರಾರ್ಥಿಸುತ್ತೇನೆ ನಮಸ್ಕಾರ